ನೋಡಿ, ರಾಜಕಾರಣಿಗಳು ರಾಜಕೀಯದಲ್ಲಿ ಸಾಮಾನ್ಯವಾಗಿ ಕೆಲವು ತಂತ್ರಗಳನ್ನ ಬಳಸ್ತಾರೆ. ಅವರ ರಾಜಕೀಯದ ಯಶಸ್ಸು ನಿಂತಿರೋದೇ ಆ ತಂತ್ರಗಳ ಮೇಲೆ. ಅಂತಹ ತಂತ್ರಗಳೇ ಅವರು ರಾಜಕೀಯದಲ್ಲಿ ಆ ಉತ್ತುಂಗವನ್ನು ಏರ್ಲಿಕ್ಕೆ, ಯಶಸ್ಸನ್ನು ಕಾಣಲಿಕ್ಕೆ ಮೂಲ ಕಾರಣ ಆಗಿರುತ್ತೆ. ಅಂತಹ ಕೆಲವು ತಂತ್ರಗಳನ್ನ ಇವತ್ತು ನಾನು ನಿಮ್ಮ ಎದುರು ಬಿಡಿಸಿಡುವನಿದ್ದೇನೆ. ಎಂತೆಂಥ ತಂತ್ರಗಳನ್ನ ಬಳಸ್ತಾರೆ ಗೊತ್ತಾ? ಒಂದ್ಸತಿ DK Shivakumar ಅವರು ಇಂಟರ್ವ್ಯೂ ಮಾಡ್ತಾ ಇದ್ದೆ. ಆಗ ಅವ್ರು ಹೇಳ್ತಾ ಇದ್ರು, ಧರ್ಮರಾಯನ ಧರ್ಮ ಇರಬೇಕು, ಭೀಮನ ಬಲ ಇರಬೇಕು. ಅಂದ್ರೆ ರಾಜಕಾರಣದಲ್ಲಿ ಯಶಸ್ಸನ್ನು ಕಾಣಬೇಕಿದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕು, ಭೀಮನ ಬಲ ಇರಬೇಕು, ಕೃಷ್ಣನ ತಂತ್ರ ಇರಬೇಕು ಅಂದ್ರು. ನಾ ಹೇಳಿದೆ, ಶಕುನಿಯ ಕುತಂತ್ರ ಅಂತ ಕೇಳಿದೆ. ಅಂದ್ರೆ ರಾಜಕಾರಣಿಗಳು ಬರೀ ತಂತ್ರ ಬಳಸೋದಿಲ್ಲ, ಕುತಂತ್ರಗಳನ್ನೂ ಬಳಸ್ತಾರೆ. ಅದನ್ನೇ ಆ ರೂಪದಲ್ಲಿ ನಾ ಅವ್ರಿಗೆ ಹೇಳಿದ್ದೆ ಅವತ್ತು. ಸೊ ಆ ರೀತಿ ರಾಜಕಾರಣಿಗಳು ಬಳಸುವಂತಹ ತಂತ್ರ ಕುತಂತ್ರಗಳು ಯಾವ್ಯಾವುದು? ಎಸ್, ಅದನ್ನೇ ಹೇಳುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇವತ್ತು ಯಾರ್ಯಾರು ನೀವು ಫ್ರಂಟ್ ಲೈನಲ್ಲಿರುವಂಥ ಪೊಲಿಟಿಷಿಯನ್ಸ್ ಅಂತ ನೋಡ್ತಾ ಇದ್ದೀರಲ್ಲ, ಬಹಳ ಸಕ್ಸಸ್ಫುಲ್ ಪೊಲಿಟಿಷಿಯನ್ಸ್ ಅಂತ ನೀವು ನೋಡ್ತಾ ಇದ್ದೀರಲ್ಲ, ಅವರೆಲ್ಲ ಸುಮ್ಮನೆ ಸಕ್ಸಸ್ ಕಂಡಿಲ್ಲ. ಅವರಷ್ಟಕ್ಕೆ ಅವರೇ ನೇರ ಯುದ್ಧ ಮಾಡಿ ಗೆದ್ದಿರೋರಲ್ಲ. ಬಹುತೇಕರು ಪ್ರಾಕ್ಸಿ ವಾರ್ ಮಾಡಿರುವಂಥವ್ರು, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಿರುವಂಥವ್ರು. ಅದನ್ನೆಲ್ಲ ಮಾಡಿದ ಕಾರಣಕ್ಕಾಗಿಯೇ ಗೆಲುವನ್ನು ಕಂಡವರು, ಯಶಸ್ಸನ್ನು ಕಂಡವರು, ಸ್ಥಾನಮಾನಗಳನ್ನ ಪಡೆದಂಥವರು ಇವತ್ತು ಮುಂಚೂಣಿ ನಾಯಕರಾಗಿರುವಂಥವ್ರು. ನೀವು you take any name, ನೀವು ಯಾರನ್ನಾರು ತಗೊಳ್ಳಿ, ನಾನು ಉದಾಹರಣೆ ಕೊಡಬಲ್ಲೆ ಎಲ್ಲೆಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗಿತ್ತು ಅಂತ ಹೇಳಿ. ಯಾವ ರೀತಿ ಇರುತ್ತೆ ಅವರ ಅಡ್ಜಸ್ಟ್ಮೆಂಟ್ಗಳು, ಯಾವ ರೀತಿ ಇರುತ್ತೆ ಅವರ ಯುದ್ಧ? ಯುದ್ಧದ ಫಲಿತಾಂಶವನ್ನು ಮೊದಲೇ ನಿರ್ಧಾರ ಮಾಡ್ಕೊಂಡು ಯುದ್ಧ ಕೇಳಿತಾರೆ ಇವರು. ಫಲಿತಾಂಶ ಹಿಂಗೆ ಬರ್ಬೇಕಿದ್ರದ್ದು, ನೆಕ್ಸ್ಟ್ ನಿಮಗೆ ಅಲ್ಲಿ ನಿಮ್ಮ ಪರವಾಗಿ ಫಲಿತಾಂಶ ಮಾಡ್ಕೊಡ್ತೀವಿ ಅನ್ನೋ ಅಂಡರ್ಸ್ಟ್ಯಾಂಡಿಂಗ್ ಆಗೋಗ್ಬಿಟ್ಟಿರುತ್ತೆ. ಹಾಗಾಗುವ ಕಾರಣಕ್ಕಾಗಿ ಅವ್ರು ಇಲ್ಲಿ ಗೆಲ್ತಾರೆ, ಅವ್ರು ಅಲ್ಲಿ ಗೆಲ್ತಾರೆ. ಅವ್ರಿಗೆ ಆ ಗೆಲುವು ಬೇಕಾಗಿರುತ್ತೆ, ಇವ್ರಿಗೆ ಈ ಗೆಲುವು ಬೇಕಾಗಿರುತ್ತೆ. ಸೊ ಇಬ್ಬರಿಗೂ ವಿನ್ ವಿನ್ ಸಿಚುಯೇಷನ್. ಅದನ್ನ ಲೆಕ್ಕ ಹಾಕೊಂಡೇ ರಾಜಕಾರಣ ಮಾಡೋದು ಇವರು. ಮತ್ತೆ ಒಂದು ವೇಳೆ ಇಲ್ಲಪ್ಪ ಈಗ ಫೈಟ್ ಮಾಡಲೇಬೇಕಾಯ್ತು, ಹೆಂಗೆ ಫೈಟ್ ಮಾಡ್ತಾರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡವರು? ಈಗ ನಾವು ನೀವಾದರೆ ಡೈರೆಕ್ಟಾಗಿ ಹೋಗ್ತೀವಿ ಫೈಟ್ ಮಾಡಲಿಕ್ಕೆ. ಈಗ ತಪ್ಪು ಅಂದರೆ ನೇರವಾಗಿ ಹೋಗಿ ಹೇಳ್ತೀವಿ, ಜಗಳ ಮಾಡ್ತೀವಿ, ಗಲಾಟೆ ಮಾಡ್ತೀವಿ. ಬಟ್ ರಾಜಕಾರಣಿಗಳು ಹಂಗೆ ಮಾಡಲ್ಲ. ಅವ್ರು ಏನು ಮಾಡ್ತಾರೆ ಗೊತ್ತಾ? ಅವರು ನೇರವಾಗಿ ಯುದ್ಧ ಮಾಡಲ್ಲ, ಪ್ರಾಕ್ಸಿ ವಾರ್ ಮಾಡ್ತಾರೆ. ಬೇರೆಯವರ ಕೈಯಲ್ಲಿ ಮಾಡಿಸ್ತಾರೆ ಯುದ್ಧವನ್ನು. ಆ ಮೂಲಕ ಅವ್ರನ್ನ ಮುಗಿಸುವಂಥ ಪ್ರಯತ್ನ ಮಾಡ್ತಾರೆ ರಾಜಕೀಯವಾಗಿ. ಇದು ರಾಜಕಾರಣಿಗಳು ಬಳಸುವಂಥ, ಇದನ್ನು ನೀವು ತಂತ್ರ ಅಂತಿರೋ ಕುತಂತ್ರ ಅಂತಿರೋ, ಹಿಂಗೆ ಮಾಡೋದವ್ರು. ಡೈರೆಕ್ಟಾಗಿ ಹೋಗೋದೇ ಇಲ್ಲ. ಅದಕ್ಕೋಸ್ಕರನೇ ಹತ್ತಾರು ಜನರನ್ನ ಕಟ್ಕೊಂಡು ಓಡಾಡೋದವ್ರು. ಅಲ್ಲಿ ಯಾರೋ ಒಬ್ಬನ ಫೈಟ್ ಮಾಡಕ್ ಬಿಟ್ಟಿರ್ತಾರೆ, ಇಲ್ಲಿ ಯಾರೋ ಇನ್ನೊಬ್ಬನ ಫೈಟ್ ಮಾಡಕ್ ಬಿಟ್ಟಿರ್ತಾರೆ. ತೀರಾ ಅನಿವಾರ್ಯ ಅನ್ನುವಾಗ, ತಂಬುಡಕ್ಕೆ ಬರುತ್ತೆ ಅನ್ನುವಾಗ ನೇರವಾಗಿ ಯುದ್ಧಕ್ಕೆ ಬರ್ತಾರೆ ಅಷ್ಟೇ. ಅದರ್ವೈಸ್ ಬೇರೆಯವರ ಮೂಲಕವೇ ಯುದ್ಧ ಮಾಡಿಸೋದವರು.
ಅದು ಒಂದು. ಮತ್ತೊಂದು, ನಾ ಹೇಳಿದ್ನಲ್ಲ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸು. ಇಲ್ಲಿ ಈ ಬಾರಿ ಚುನಾವಣೆಯಲ್ಲಿ ನೀವು ನನಗೆ ಹೆಲ್ಪ್ ಮಾಡಿ, ಅಂಡರ್ಸ್ಟ್ಯಾಂಡಿಂಗ್ ಆಗೋಗ್ಬಿಡುತ್ತೆ. ಈಗ ಜನರಲ್ ಎಲೆಕ್ಷನ್ ತಗೊಂಡ್ರು ಕೂಡ ನಿಮ್ಮ ಕ್ಷೇತ್ರದಲ್ಲಿ ನಾನು ಡಮ್ಮಿ ಕ್ಯಾಂಡಿಡೇಟ್ ಹಾಕ್ಕೊಡ್ತೀನಿ, ನನಗೆ ನೀವು ಡಮ್ಮಿ ಕ್ಯಾಂಡಿಡೇಟ್ ಹಾಕ್ಕೊಡಿ, ಈ ರೀತಿಯೂ ಆಗುತ್ತೆ. ದೊಡ್ಡ ದೊಡ್ಡ ನಾಯಕರೇ ಹಾಕ್ಸ್ಕೊತಾರೆ ಹಿಂಗೆ. ಇಲ್ಲದೇ ಇದ್ರೆ ಈಗ ಕೆಲವೆಲ್ಲ ಹೇಳಿಕೆಗಳು ಬರ್ತಾ ಇದೆಯಲ್ಲ, ನೀವು ನೋಡ್ತಾ ಇದ್ದೀರಲ್ಲ. ಈಗ DK Shivakumar ಅವರೆಲ್ಲ ಒಂದು ಕಡೆ ಹೇಳಿದ್ರು, ವಿಜಯೇಂದ್ರ ಗೆಲುವು ಏನಿದೆ ಶಿಕಾರಿಪುರದಲ್ಲಿ ಅದು ನಾವು ಕೊಟ್ಟ ಭಿಕ್ಷೆ ಅನ್ನುವ ಅರ್ಥದಲ್ಲಿ ಏನೋ ಒಂದು ಹೇಳಿದ್ರು ಅಂತ. ಅದನ್ನು ಯತ್ನಾಳು ಮತ್ತೊಬ್ಬರೆಲ್ಲ ಬಹಳ ದೊಡ್ಡ ರಾದ್ಧಾಂತನೇ ಮಾಡಿಬಿಟ್ರು ಪಕ್ಷದೊಳಗೆ. ಯಾಕೆ ಹಂಗೆ ಹೇಳ್ತಾರೆ ಅಂದರೆ ಏನಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತಾ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೆದಿತ್ತಾ, ಇವರೇನಾದ್ರು ಡಮ್ಮಿ ಕ್ಯಾಂಡಿಡೇಟ್ ಹಾಕ್ಕೊಟ್ಟಿದ್ರ, ಹೆಲ್ಪ್ ಮಾಡಿದ್ರ? ಈ ಎಲ್ಲ ಪ್ರಶ್ನೆ ಸಹಜವಾಗಿ ಹುಟ್ಟುತ್ತಲ್ವಾ? ಸಿದ್ದರಾಮಯ್ಯನವರಿಗೆ ವರುಣಾದಲ್ಲಿ ಈಗ ಸೋಮಣ್ಣ ಅಲ್ಲಿ ಕ್ಯಾಂಡಿಡೇಟ್ ಆದ್ರಲ್ಲ, ಸೋಮಣ್ಣ ಚಾಮರಾಜನಗರ ಹಾಗೂ ವರುಣ ಎರಡೂ ಕಡೆ ಸ್ಪರ್ಧೆ ಮಾಡುವ ಹಾಗೆ ಮಾಡಿದ್ಯಾರು, ಅದರ ಹಿಂದೆ ಯಾವ ಅಂಡರ್ಸ್ಟ್ಯಾಂಡಿಂಗ್ ಇತ್ತು? ಸೊ ಇವೆಲ್ಲವೂ ಕೂಡ ಸಹಜವಾಗಿ ಚರ್ಚೆ ಆಗುವಂಥದ್ದಲ್ವ. ಹಾಗೆ ಕನಕಪುರದಲ್ಲಿ ಆರ್ ಅಶೋಕ್ ಕ್ಯಾಂಡಿಡೇಟ್ ಆಗಿದ್ದು, ಅವರು ಎಷ್ಟರ ಮಟ್ಟಿಗೆ ನೇರ ಹೋರಾಟ ಮಾಡಿದ್ರು, ಡೈರೆಕ್ಟಾಗಿ ಎದುರು ಹಾಕೊಂಡ್ರು. ಈಗ ನಿಮಗೆಲ್ಲ ಗೊತ್ತಿದೆಯಲ್ಲ, ಅಂದರೆ ಆರ್ ಅಶೋಕ್ ಅವರ ಅಗ್ರೆಸಿವ್ನೆಸ್, ಮಾಡು ಇಲ್ಲವೇ ಮಡಿ ಹೋರಾಟ ಕನಕಪುರದಲ್ಲಿ ಹೆಂಗೆ ಮಾಡಿದ್ರು ಅಂತ ನೀವು ನೋಡಿದ್ರಲ್ಲ. ಸೊ ಅಂದರೆ ಇವೆಲ್ಲವೂ ಕೂಡ ಸೂಚ್ಯವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ಹೆಂಗೆ ನಡೆಯುತ್ತೆ ರಾಜಕಾರಣದಲ್ಲಿ ಅಂತೇಳಿ. ಒಂದು, ನೇರವಾಗಿ ಯುದ್ಧ ಮಾಡಲ್ಲ, ನೇರವಾಗಿ ಯುದ್ಧ ಮಾಡಬೇಕಾದ ಸಂದರ್ಭದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ, ಬೇರೆಯವರ ಮೂಲಕ ಯುದ್ಧ ಮಾಡಿಸ್ತಾರೆ, ಪ್ರಾಕ್ಸಿ ವಾರೇ ಹೆಚ್ಚಿಗೆ ಇರುತ್ತೆ ಅದರಲ್ಲಿ. ಏನೇ ಆದರೂ ಕಡೆಗೆ ನಾನಲ್ಲ ಅಂಥೇಳಿ ಜಾರ್ಕಳಕ್ಕೆ ರೆಡಿ ಇರಬೇಕು, ಆ ರೀತಿಯ ತಂತ್ರಗಳನ್ನ ಮಾಡ್ತಾರೆ. ಇಂತಹ ತಂತ್ರ ಕುತಂತ್ರಗಳ ಮೂಲಕವೇ ಗೆಲುವನ್ನು ಕಾಣ್ತಾ ಇರ್ತಾರೆ, ಯಶಸ್ಸನ್ನು ಕಾಣ್ತಾ ಇರ್ತಾರೆ, ಮುಂಚೂಣಿ ನಾಯಕರಾಗಿ ಮುಂದುವರಿತಾ ಇರ್ತಾರೆ. ಈ ಹಳ್ಳಿಯಲ್ಲಿ, ನಮ್ಮ ಹಳ್ಳಿಯಲ್ಲಿ ಈ ಪಂಚಾಯತ್ ಮೆಂಬರ್ಗಳು ಅವ್ರು ಯಾಕೆ ಇನ್ನು ಕಾರ್ಯಕರ್ತರು ಬಡದಾಡ್ತಾ ಇರ್ತಾರೆ, ನಾನು ನಮ್ಮ ಪಾರ್ಟಿ ನಮ್ಮ ನಾಯಕ ಅಂತ ಹೇಳಿ. ಅವ್ರು ಯಾವತ್ತೂ ಏನೂ ಆಗೋದಿಲ್ಲ ಇಡೀ ಜೀವಮಾನದಲ್ಲಿ, ಪಕ್ಷ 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 ಅನ್ಕೊಂಡೆ ಸತ್ತೋಗ್ಬಿಡ್ತಾರೆ ಕಾರ್ಯಕರ್ತರು. ಈ ದೊಡ್ಡ ದೊಡ್ಡ ನಾಯಕರು ಅಧಿಕಾರ ಕಂಡವರೆಲ್ಲ ಇದಾರಲ್ಲ, ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರ್ತಾರೆ. ರಾಜಕಾರಣ ನಡೆಯದೇ ಹಿಂಗೆ, ರಾಜಕಾರಣ ನಡೀತಾ ಇರೋದೇ ಹಿಂಗೆ. ಸೊ ಈ ತಂತ್ರ ಕುತಂತ್ರಗಳು ರಾಜಕಾರಣದಲ್ಲಿ ಏನು ಯಶಸ್ಸನ್ನು ಪಡಿತಾರಲ್ಲ, ಅದು ನಿಜವಾದ ಯಶಸ್ಸು ಅಂತ ನೀವು ಭಾವಿಸ್ತೀರಾ, ಇಲ್ಲ ಅದೇ ಸರಿಯಾದ ಮಾರ್ಗ ಅಂತೀರಾ? ಅಥವಾ ತಲುಪುವ ಗುರಿ ಮಾತ್ರ ಮುಖ್ಯ ಅಲ್ಲ, ಸಾಗುವ ಹಾದಿಯೂ ಮುಖ್ಯ ಅನ್ನುವಂಥದ್ದೇನು ಗಾಂಧೀಜಿಯವರ ಮಾತಿದೆಯಲ್ಲ, ಅದನ್ನು ಅನುಸರಿಸಬೇಕು ಅಂತೀರಾ? ಏನು ಹೇಳ್ತೀರಿ ಈ ತಂತ್ರ ಕುತಂತ್ರಗಳ ಬಗ್ಗೆ? ನಿಮ್ಮ ಅಭಿಪ್ರಾಯ ಏನು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.